ಆ ನಿಂತ ಮೇಲೆ ಏನಾಯ್ತು, ಇದು ಕಣ್ಣು ಹುಡುಕ್ತಾ ಇತ್ತು ಕುದುರೆಮುಖದವ್ರು ಎಲ್ಲಿ ಹುಡುಕಾನ ಎಲ್ಲಿ ಹುಡುಕಾನ ಅಂತೇಳಿ. ಅದರಲ್ಲಿ ಏನಾಯ್ತು, ನಮ್ಮ ಸಂಡೂರಿನ ಮೇಲೆ ಅವರ ಒಂದು ವಕ್ರ ದೃಷ್ಟಿ ಏನು ಕಣ್ಣು ಬಿದ್ದುಬಿಡ್ತು. ಅದು ವಿಶೇಷವಾಗಿ ಬೆಲೆಯನ್ನೇ ಕಟ್ಟಲಾರ್ದಂಥ ಒಂದು ನಮ್ಮ ಸ್ವಾಮಿಮಲೈ ರಿಸರ್ವ್ ಫಾರೆಸ್ಟ್ ಮೇಲೆ ಅವ್ರ ಕಣ್ಣು ಬಿದ್ದುಬಿಡ್ತು. ಸ್ವಾಮಿಮಲೈ ಫಾರೆಸ್ಟ್ ಅಂದ್ರೆ ಸರ್, ಕುಮಾರಸ್ವಾಮಿ ದೇವಸ್ಥಾನದಿಂದ ಮೂರು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆನೆ ಬರುತ್ತೆ ಅದು. ಅದು ದೊಡ್ಡ ಅರಣ್ಯ ಪ್ರದೇಶ ಅಂದ್ರೆ ಸರ್, ಫಾರೆಸ್ಟ್ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಈ ಕುದುರೆಮುಖ ಗಣಿಗಾರಿಕೆ ಸಂಸ್ಥೆಯವರು ಪರವಾನಗಿ ಕೋರಿಕೆ ಹಾಕಿದಾಗ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ನಲ್ಲಿ ಬರೀತಾರೆ, ಇಲ್ಲಿ ಏನಾದರೂ ಗಣಿಗಾರಿಕೆ ಕೊಟ್ಟರೆ ಭೂಕುಸಿತ ಉಂಟಾಗುತ್ತೆ.
ಈ ಹಿಂದೆ ಗಣಿಗಾರಿಕೆ ಕೊಟ್ಟಿದಾಗ ಅದೆಷ್ಟು ಹಾಳಾಗಿದೆ, ಅದೆಷ್ಟು ಪುನರ್ಚೇತನ ಆಗಿದೆ, ಅದು ಎಷ್ಟು ಬೆಳೆದದಂತ ಬೇಕಲ್ಲ ಜನಗಳಿಗೆ. ಇದು ಕರ ಅರಣ್ಯ ಇಲಾಖೆಯದು ಕೂಡ ವಿರೋಧ ಇದೆ.
ಮಾನ್ಯ ವೀಕ್ಷಕರೇ, ನಾವು ಇವತ್ತು ಸಂಡೂರಲ್ಲಿದ್ದೇವೆ. ಸಂಡೂರು ಬಳ್ಳಾರಿ ಅಂದ್ಕೊಳ್ಳಿ ನಿಮ್ಗೆಲ್ಲ ಗೊತ್ತು, ಗಣಿಗಾರಿಕೆ ಗಣಿಗಾರಿಕೆ ಗಣಿಗಾರಿಕೆ. ಕಳೆದ ಒಂದು ಹದಿನಾಲ್ಕು ಹದಿನಾರು ವರ್ಷದಿಂದ ಇಲ್ಲಿ ಗಣಿಗಾರಿಕೆ ಸ್ವಲ್ಪ ಮಟ್ಟಿಗೆ ನಿಂತು ಹೋಗಿತ್ತು, ನಿಮ್ಗೆಲ್ಲ ಗೊತ್ತಿರುತ್ತೆ. ಸಂತೋಷ್ ಹೆಗಡೆ ಅವರು, ಎಸ್ ಆರ್ ಹಿರೇಮಠ ಅವರು, ಇವ್ರದೆಲ್ಲ ಹೋರಾಟದ ಪ್ರತಿಫಲವಾಗಿ ಇಲ್ಲಿ ನಿಂತು ಹೋಗುತ್ತೆ. ಪೇಪರ್ನಲ್ಲಿ ನೀವೆಲ್ಲ ಕಡೆ ನೋಡಿದ್ರು ಒಂದು ಸುದ್ದಿ ರಾಜಾರ್ಜಿಸುತ್ತೆ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುತ್ತೆ. ಅದೇನಂತ ಹೇಳಿದ್ರೆ, ಸಾವಿರಾರು ಒಂದು ಲಕ್ಷ ಮರವನ್ನು ಕಡಿದು ಸಾವಿರಾರು ಎಕರೆಗಳಲ್ಲಿ ಗಣಿಗಾರಿಕೆ ಪುನಃ ಪ್ರಾರಂಭ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಸ್ಥಳೀಯರು ಅಂತ ಹೇಳಿದ್ರೆ ನಾನು ಇವತ್ತು ಸಂಡೂರಲ್ಲಿದ್ದೇನೆ. ನೀವು ಹಿಂಭಾಗದಲ್ಲಿ ಏನ್ ನೋಡ್ತೀರಾ, ಇದೆಲ್ಲ ಸಂಡೂರಿನ ಭಾಗ. ಇಲ್ಲಿ ಮರಗಳನ್ನ ನೀವು ನೋಡ್ಬೋದು. ಆಗ್ಲೇನೆ ಈ ಮರ ಇವತ್ತು ಕಾಣ್ಲಿಕ್ಕೂ ತುಂಬಾ ಕಷ್ಟ, ಯಾಕಂದ್ರೆ ನಮ್ಮಲ್ಲಿ ಅಷ್ಟು ದೊಡ್ಡ ಮಟ್ಟದಂದ್ರೆ ಈ ವರ್ಷ ಅತಿ ಹೆಚ್ಚು ಉಷ್ಣಾಂಶ ತಾಪಮಾನ ಜಾಸ್ತಿ ಆಗಿದ್ರಿಂದ ಐವತ್ತು ಡಿಗ್ರಿವರೆಗೆ ನಾವು ಕರ್ನಾಟಕ ರಾಜ್ಯದಲ್ಲೇ ನೋಡಿದ್ದೇವೆ. ಇಲ್ಲಿ ಸ್ವತಃ ಹೋರಾಟಗಾರರಂತವ್ರು ಶ್ರೀಶೈಲ್ ಆಲ್ದಳ್ಳಿ ಅವರಿದ್ದಾರೆ. ಅವ್ರ ಹತ್ರನೇ ಇವತ್ತು ಕೇಳ್ತಾ ಹೋಗುವ, ಯಾಕಂದ್ರೆ ಅವರು ಸಂಡೂರ್ನವರು, ಇಲ್ಲಿ ಪರಿಸರದ ಹೋರಾಟಗಾರರು. ಅವ್ರ ಹತ್ರನೇ ಕೇಳುವ, ಎಲ್ಲಿ ಇದು ಸುಮಾರು ಒಂದ್ ಲಕ್ಷ ಮರಗಳನ್ನ ಕಡಿತಾ ಇದ್ದಾರೆ, ಯಾಕೆ ಕಡಿತಾ ಇದ್ದಾರೆ, ಏನಿದೆ ಅಂತ ಅವ್ರ ಹತ್ರನೇ ಕೇಳ್ತಾ ಹೋಗುವ.
ಸರ್, ಈಗ ತಾವು ನಾವು ಈಗ ನೋಡ್ತಾ ಇರ್ಬೋದು, ಈಗ ಈ ನನ್ನ ಎಡಭಾಗಕ್ಕೆ ಏನಿದೆ ಇದು ಸ್ವಾಮಿಮಲೈ ರಿಸರ್ವ್ ಫಾರೆಸ್ಟ್ ಅಲ್ಲಿ ಬರುತ್ತೆ. ಅಂದ್ರೆ Swamimalai reserve forest, Ramanmalai reserve forest ಅಂತೇಳಿ ನಮ್ಮ ಸಂಡೂರು ತಾಲೂಕಿನ ಎರಡು ಕಣ್ಣುಗಳಿವು. ಯಾವ್ದೋ ಸ್ವಾಮಿಮಲೈ ಮತ್ತು ರಾಮನಮಲೈ. ರಾಮನಮಲೈಯಲ್ಲೂ ಕೂಡ ಇಡೀ ಪ್ರಪಂಚದಲ್ಲಿ ಇರಲಾರ್ದಂಥ ಒಂದು ಸಸ್ಯವರ್ಗ, ಔಷಧೀಯ ವರ್ಗ, ಆಮೇಲೆ ಪ್ರಾಣಿ ಪಕ್ಷಿಗಳ ಸಂಕಲಗಳು ಒಂದು ಕಡೆ ಇದೆ. ಇನ್ನ ಒಂದು ಕಡೆ ನೀವು ಸ್ವಾಮಿಮಲೈ ಅರಣ್ಯ ಫಾ ತಗೊಂಡ್ರೆ ಅಲ್ಲಿ ಕುಮಾರಸ್ವಾಮಿ ಬೆಟ್ಟ, ನವಿಲ್ ಸ್ವಾಮಿ, ಭೈರವ ತೀರ್ಥ, ಸಾಕಷ್ಟು ಜಲಮೂಲಗಳು, ನೀರಿನ ಮೂಲಗಳು, ವನ್ಯಜೀವಿ ಪ್ರಾಣಿಗಳು, ಔಷಧಿ ಎಲ್ಲ ಇದೆ. ಇದು ನಮ್ಮ ಒಂದು ಸಂಡೂರಿನ ಎರಡು ಕಣ್ಣುಗಳಿನ ವೈಶಿಷ್ಟ್ಯ. ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ರಕ್ತಚಂದನ, ಗಂಧ, ತೇಗು ಎಲ್ಲ ಹಲವಾರು ಜಾತಿಯ ಮರಗಳು ಇದ್ದಾವೆ. ಆಮೇಲೆ ಇಲ್ಲಿ ಇನ್ನೂ ಒಂದು ಏನಪ್ಪ ಅಂದ್ರೆ ವಿಶೇಷವಾಗಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಏನು ಮಹಾತ್ಮ ಗಾಂಧಿ ಅವರು ಬಂದಿದ್ರು ಈ ಸಂಡೂರಿಗೆ, ಇದನ್ನೆಲ್ಲ ನೋಡಿ wow see in Sandur September ಅಂತ ನಾ ಹಿಂದ್ಗಡೆನೆ ಇದೆ. ಅಂದ್ರೆ ಅವರು ಒಂದು ಇಲ್ಲಿನ ಪ್ರಕೃತಿಗೆ ಮನಸೋತು ಇಲ್ಲಿಯ ಒಂದು ಏನು ಈ ಹಚ್ಚ ಹಸಿರನ್ನ ಕಂಡವರು ಹರ್ಷವರ್ಧಿತರಾಗಿ ಹೇಳಿದ್ರು, ಅದೆಲ್ಲ ಚರಿತ್ರೆಯಲ್ಲಿ ದಾಖಲಾಗಿದೆ. ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತು ಏನಾರ ಮಹಾತ್ಮ ಗಾಂಧಿ ಅವರು ಏನಾರ ಇದ್ದಿದ್ರೆ ಎರಡನೇ ಸ್ವಾತಂತ್ರ್ಯದ ಸಂಗ್ರಾಮವಾಗಿ ಗಣಿಗಾರಿಕೆಯೇ ವಿಷಯ ಆಗ್ತಿತ್ತು ಅಂತೇಳಿ ನಮ್ದು ಒಂದು ಅನಿಸಿಕೆ. ಯಾಕಂದ್ರೆ ಸರ್, ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತು ಸಂಡೂರು ತಾಲೂಕಿನಲ್ಲಿ ಎರಡ್ ಸಾವಿರದ ಇಸ್ವಿಯಿಂದ ಎರಡ್ ಸಾವಿರದ ಹತ್ತರವರೆಗೆ ಅಕ್ರಮ ಗಣಿಗಾರಿಕೆ ಯಾವ ಮಟ್ಟಕ್ಕೆ ಮುಟ್ಟಿತ್ತಂತಂದ್ರೆ, ಏನು ಅಕ್ರಮ ಗಣಿಗಾರಿಕೆ ಕಿಂಗ್ ಪಿನ್, ಇನ್ನೂ ಹಲವಾರು ಏನು I F S officer, I S officers ಇಲ್ಲಿ ನಮ್ಮ ನೈಸರ್ಗಿಕ ಸಂಪನ್ಮೂಲನ ಸಿಕ್ಕ ಸಿಕ್ಕಲ್ಲಿ ಲೂಟಿ ಹೊಡೆದು ದಿನಕ್ಕೆ ಐದಾರು ಸಾವಿರ ಹತ್ತು ಸಾವಿರ ಟ್ರಕ್ಗಳಲ್ಲಿ ಇಲ್ಲಿಂದ ಮಂಗಳೂರು, ಈ ಕಡೆ ತಮಿಳುನಾಡು, ಕೇರಳಕ್ಕೆಲ್ಲ ಇವತ್ತು ಅದನ್ನ ಚೈನಾಕ್ಕೆ ಮಾರ್ಕೊಂಡ್ಬಿಟ್ರು. ಆದ್ರೆ ಸರ್ಕಾರಕ್ಕೆ ಆದಾಯ ಇಲ್ಲ, ಒಂದು ಕಡೆ ನಮ್ಮ ಅರಣ್ಯದ ಸಂಪತ್ತು ಕೂಡ ಹಾಳಾಯ್ತು. ಜೊತೆ ಜೊತೆಗೆ ಏನಾಯ್ತು ಅಂದ್ರೆ, ಇದರಲ್ಲಿ ರಾಜಕೀಯದವರು ಕೂಡ ಶಾಮೀಲಾಗಿ ತಮಿಳುನಾಡು, ಕೇರಳ ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇಲ್ಲಿ ಲೂಟಿ ಹೊಡೆದ್ಬಿಟ್ರು. ಇವತ್ತು ಏನಾಗಿದೆ, ಆ ಒಂದು ಲೂಟಿಯ ಎಫೆಕ್ಟ್ ಇವತ್ತಿನವರೆಗೆ ಇನ್ನೂ ಸರಿಪಡಿಸಕ್ಕಾಗಿಲ್ಲ. ಎರಡ್ ಸಾವಿರದ ಇಸ್ವಿಯಿಂದ ಎರಡ್ ಸಾವಿರದ ಹತ್ತರವರೆಗೆ ನಡೀತಕ್ಕಂಥ ಅಕ್ರಮ ಗಣಿಗಾರಿಕೆ, ಮಾನ್ಯ ಸಂತೋಷ್ ಹೆಗ್ಡೆ ಅವರ ರಿಪೋರ್ಟು ಮತ್ತು ನಮ್ಮ you V Singh sir ಅವರ ಒಂದು ತನಿಖೆ ಮತ್ತು ಎಸ್ ಆರ್ ಹಿರೇಮಠರವರ ಕಾನೂನು ಹೋರಾಟ, ಇವೆಲ್ಲವೂ ಜೊತೆ ಜೊತೆಗೆ ಆಗಿರೋದ್ರಿಂದ ಒಂದು ಮೂಗುದಾಣವನ್ನು ಹಾಕುವಲ್ಲಿ ಯಶಸ್ವಿ ಆದ್ವಿ ನಾವು ನಮ್ಮ ಹೋರಾಟದಿಂದ. ಆದ್ರೆ ಏನಾಯ್ತಂದ್ರೆ, ಓದೆ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿ ಅನ್ನಂಗೆ ಅಕ್ರಮ ಗಣಿಗಾರಿಕೆ ಅನ್ನೋ ಒಂದು ಶಬ್ದ ಏನೋ ಇವತ್ತು ನಿಂತಿದೆ. ಆದರೆ ಅಕ್ರಮದ ಹೆಸರಲ್ಲಿ ಸಕ್ರಮವಾಗಿ, ಸಕ್ರಮದಲ್ಲಿ ಅಕ್ರಮವಾಗಿ ಇವತ್ತು ಗಣಿಗಾರಿಕೆ ನಡೀತದೆ. ಹೇಗೆ ಅಂತಂದ್ರೆ, ಅವಾಗ್ಯೂ ಐದರಿಂದ ಆರು ಸಾವಿರ ಲಾರಿ ಅಡ್ಡಾಡ್ತಿದ್ರು, ಈಗಲೂ ಐದು ಸಾವಿರದಿಂದ ಆರು ಸಾವಿರ ಲಾರಿ ಅಡ್ಡಾಡ್ತಾರೆ. ಈಗ ಸಂಡೂರು ತಾಲೂಕಿನಲ್ಲಿ ಮೂವತ್ತೆಂಟು ಗಣಿಗಾರಿಕೆಗಳು ಗಣಿ ಅದಿರನ್ನು ಉತ್ಪಾದನೆ ಮಾಡ್ತದವು. ಅದು ಎಷ್ಟಂದ್ರೆ ಮೂವತ್ತೈದು ಮಿಲಿಯನ್ ಟನ್ ಪ್ರತಿ ವರ್ಷಕ್ಕೆ ಉತ್ಪಾದನೆ ಮಾಡ್ತದ. ಅದ್ರ ಜೊತೆ ಜೊತೆಗೆ ಈಗ ಏನಾಗಿದೆ ಅಂದ್ರೆ, ನಮ್ಮ ಕುಮಾರಸ್ವಾಮಿ ರಿಸರ್ವ್ ಫಾರೆಸ್ಟ್ ಏನಿದೆ ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಬ್ರಿಟಿಷರು ಹೇಳಿದ್ರು ಇದು ಆಕ್ಸಿಜನ್ ಚೆಸ್ಟ್ ಅಂತೇಳಿ, ಅಂದ್ರೆ ಆಕ್ಸಿಜನ್ ಉತ್ಪಾದನೆ ಮಾಡುವ ಹೃದಯ, ಅಂದ್ರೆ ಶ್ವಾಸಕೋಶ ಅಂತಾನೆ ಹೇಳಿದ್ರು ಅವ್ರು ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ. ಯಾಕಂದ್ರೆ ಯಾಕೆ ಹೇಳಿದ್ರು ಅಂದ್ರೆ, ಅವ್ರು ಇಲ್ಲೆಲ್ಲ ನಮ್ಮ ದೇಶವನ್ನು ಆಳಿದ್ರು, ಇಲ್ಲೇ ನೈಸರ್ಗಿಕ ಸಂಪನ್ಮೂಲ ಏನದ ಅಂತ ಗೊತ್ತಿತ್ತು. ಹಾಗೆ ಅವ್ರು ಗಣಿಗಾರಿಕೆ ಮಾಡಿದ್ರು ಕೂಡ ಮ್ಯಾನುವಲ್ ಆಗಿ ಮಾಡ್ತಿದ್ರು ಮತ್ತು ರೋಪ್ ವೇ ಮೂಲಕ ಅವರು ಇದು ಅದಿರನ್ನ ಸಾಗಿಸ್ತಿದ್ರು. ರೈಲಿ ರೈಲ್ವೇದಲ್ಲಿ ಅವತ್ತಿಗೆ ಅವ್ರು ಮಾಡ್ತಾ ಇದ್ರು. ಅಂದ್ರೆ ಅವ್ರಿಗೆ ಎಷ್ಟು ಸೈಂಟಿಫಿಕ್ ಆಗಿ ಪರಿಸರಕ್ಕೆ ಎಫೆಕ್ಟ್ ಆಗಲ್ದಂಗೆ ಗಣಿಗಾರಿಕೆ ಮಾಡ್ಕೊಂಡ್ರೆ ಅನ್ನೋದಕ್ಕೆ ಉದಾಹರಣೆ. ಆದ್ರೆ ಇವತ್ತು ಏನಾಗ್ತಾ ಇದೆ, ಆ ಒಂದು ಕುಮಾರಸ್ವಾಮಿ ಸ್ವಾಮಿಮಲೈ ರಿಸರ್ವ್ ಫಾರೆಸ್ಟ್ ಅಲ್ಲಿ ಆ ನಾನ್ನೂರು ಹೆಕ್ಟೇರ್ ಅರಣ್ಯ ಪ್ರದೇಶವನ್ನ ಏನೋ ಒಂದು ಅಕ್ರಮವಾಗಿ ಅಯ್ಯ ಅನ್ಯಾಯ ಅವ್ಯಾಯುತವಾಗಿ ಗಣಿಗಾರಿಕೆ ಮಾಡಿ ಏನು ಇವರು ಕುದುರೆಮುಖ ಸಂಸ್ಥೆ ಪಶ್ಚಿಮ ಘಟ್ಟದಲ್ಲಿ ಮಾಡಿತ್ತು, ಅಲ್ಲಿಂದ ಜನರು ಇವರು ಮಾಡಿರ್ತಕ್ಕಂಥ ಉಪಟಳನ್ನು ನೋಡಿ ಸುಪ್ರೀಂ ಕೋರ್ಟಿಗೆ ಹೋಗಿ ಆ ಒಂದು ಗಣಿಗಾರಿಕೆಯನ್ನ ನಿಲ್ಲಿಸ್ಬಿಟ್ರು. ಎರಡ್ ಸಾವಿರದ ಆರರಲ್ಲಿ ನಿಂತ್ಬಿಡ್ತು. ಆ ನಿಂತ ಮೇಲೆ ಏನಾಯ್ತು, ಇದು ಕಣ್ಣು ಹುಡುಕ್ತಾ ಇತ್ತು ಕುದುರೆಮುಖದವ್ರು ಎಲ್ಲಿ ಹುಡುಕಾನ ಎಲ್ಲಿ ಹುಡುಕಾನ ಅಂತೇಳಿ. ಅದರಲ್ಲಿ ಏನಾಯ್ತು, ನಮ್ಮ ಸಂಡೂರಿನ ಮೇಲೆ ಅವರ ಒಂದು ವಕ್ರ ದೃಷ್ಟಿ ಏನು ಕಣ್ಣು ಬಿದ್ದುಬಿಡ್ತು. ಅದು ವಿಶೇಷವಾಗಿ ಬೆಲೆಯನ್ನೇ ಕಟ್ಟಲಾರ್ದಂಥ ಒಂದು ನಮ್ಮ ಸ್ವಾಮಿಮಲೈ ರಿಸರ್ವ್ ಫಾರೆಸ್ಟ್ ಮೇಲೆ ಅವ್ರ ಕಣ್ಣು ಬಿದ್ದುಬಿಡ್ತು. ಸ್ವಾಮಿಮಲೈ ಫಾರೆಸ್ಟ್ ಅಂದ್ರೆ ಸರ್ ಕುಮಾರಸ್ವಾಮಿ ದೇವಸ್ಥಾನದಿಂದ ಮೂರು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆನೆ ಬರುತ್ತೆ ಅದು. ಅದು ದೊಡ್ಡ ಅರಣ್ಯ ಪ್ರದೇಶ ಅಂದ್ರೆ ಸರ್ ಫಾರೆಸ್ಟ್ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಈ ಕುದುರೆಮುಖ ಗಣಿಗಾರಿಕೆ ಸಂಸ್ಥೆಯವರು ಪರವಾನಗಿ ಕೋರಿಕೆ ಹಾಕಿದಾಗ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ನಲ್ಲಿ ಬರೀತಾರೆ, ಇಲ್ಲಿ ಏನಾದ್ರೂ ಗಣಿಗಾರಿಕೆ ಕೊಟ್ಟರೆ ಭೂಕುಸಿತ ಉಂಟಾಗುತ್ತೆ. ಎರಡನೇದು ಅಪಾರವಾದ ಉಳಿ ಏನು ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ನಶಿಸಿ ಹೋಗ್ತವೆ. ಆಮೇಲೆ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಆಯುರ್ವೇದ ಸಸ್ಯಗಳು ಮರಗಳು ಕೂಡ ಕಣ್ಮರೆ ಆಗ್ತವೆ. ಇದರಿಂದ ವನ್ಯಜೀವಿ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಹಳ್ಳಿಗಳ ಮಧ್ಯೆ ಪ್ರಾಣಿಗಳ ಮಾನವರ ಸಂಘರ್ಷ ಶುರುವಾಗುತ್ತೆ. ಇದರಿಂದ ಜನರು ಕೂಡ ಸಾವಿಗೀಡಾಗ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಆ ಪ್ರಾಣಿಗಳಿಗೆ ಆಹಾರ ಆಗ್ತಾರೆ. ಹಾಗಾಗಿ ಈ ಆಮೇಲೆ ಅದ್ರ ಜೊತೆಗೆ ಕಟಾಸಿನ ಕೊಳ್ಳ, ಸಿಂಗನ ಕೊಳ್ಳ, ಹಲವಾರು ತರಹದ ಕೊಳ್ಳಗಳು ಕೂಡ ಆ ಭಾಗದಲ್ಲಿ ಹರಿತಾ ಇದ್ದಾವೆ. ಇವತ್ತು ಆ ನೀರು ಹರಿತಾ ಇರೋದ್ರಿಂದನೇ ನಾರಿಯಾಳಕ್ಕೆ ನೀರು ಬರ್ತಾ ಇದ್ದು, ಆ ನೀರು ಬರದೆ ಹೋದ್ರೆ ನಾರಿಯಾಳದಿಂದ ನೀರು ಸಂಡೂರಿಗೆ ಕುಡಿಯಕ್ಕೆ ಸಿಗೋದಿಲ್ಲ. ಒಂದು ಕಡೆ ನೀರಿಂದು ಸಮಸ್ಯೆ ಆಗುತ್ತೆ, ಒಂದು ಕಡೆ ಈಗ ಆಲ್ರೆಡಿ ನಾವು ಈಗ ನೋಡಿರ್ಬೋದು ಇಡೀ ಕರ್ನಾಟಕ ರಾಜ್ಯದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಈ ಭಾಗ ವಿಶೇಷವಾಗಿ ಉತ್ತರ ಕರ್ನಾಟಕ, ನಮ್ಮ ಹೈದ್ರಾಬಾದ್ ಕರ್ನಾಟಕ ಅಂತೀವಲ್ಲ, ಅದು ಇವತ್ತು ಈ ಸರಿ ಐವತ್ತು ಡಿಗ್ರಿ ಟೆಂಪ್ರೇಚರ್ಗೆ ಹೋಗಿದೆ. ಅದಕ್ಕೆ ಕಾರಣ ಏನಂದ್ರೆ ನಮ್ಮ ಅರಣ್ಯಕ್ಕೆ ಎಫೆಕ್ಟ್ ಆದ್ರೆ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ನಮ್ಮ ಸಂಡೂರನ್ನೇ ಇಡೀ ಏನು ಉತ್ತರ ಕರ್ನಾಟಕದವ್ರು ಉಸಿರಾಡ್ತಕ್ಕಂಥ ಗಾಳಿ ಏನಾದ್ರು ಇವತ್ತು ಆಡ್ತಾ ಇದ್ರೆ ಅದು ಸಂಡೂರಿನ ಪ್ರದೇಶ. ಅದರಲ್ಲಿ ವಿಶೇಷವಾಗಿ ಹೆಚ್ಚು ಆಮ್ಲಜನಕ ಉತ್ಪಾದನೆ ಮಾಡ್ತಕ್ಕಂಥದ್ದು ಸ್ವಾಮಿಮಲೈ ರಿಸರ್ವ್ ಫಾರೆಸ್ಟು, ಎರಡನೆಯದು ಉತ್ಪಾದನೆ ಮಾಡ್ತಕ್ಕಂಥದ್ದು ರಾಮನಮಲೆ ಫಾರೆಸ್ಟು. ಇವೆರಡು ಶ್ವಾಸಕೋಶದ ಎರಡು ಅಂಗಗಳಿವು. ಒಂದನ್ನು ಕಳ್ಕೊಂಡ್ರೆ ಇನ್ನೊಂದಕ್ಕೆ ಎಫೆಕ್ಟ್, ಇನ್ನೊಂದು ಕಳ್ಕೊಂಡ್ರೆ ಇನ್ನೊಂದಕ್ಕೆ ಎಫೆಕ್ಟು.
ಆ ಪ್ರದೇಶ ಹೇಗಿದೆ, ಅಲ್ಲಿ ಎಷ್ಟು ಮರಗಳು ಹೋಗ್ತವೆ?
ಸರ್ ಆ ಒಂದು ಪ್ರದೇಶ ನೀವು ನೋಡೋದಾದ್ರೆ ಈಗೇನು ನೀವು ನಾವು ಈ ಕಡೆ ನೋಡ್ತೀವಿ, ಇದಕ್ಕಿನ ಅಂದ್ರೆ zero point three zero point four density ಇರ್ತಕ್ಕಂಥ ಒಂದು ಅರಣ್ಯ ಪ್ರದೇಶ. ಅಲ್ಲಿ ಕ್ಲಿಯರ್ ಕಟ್ ಆಗಿ forest principal chief secretary conservator of forest ಅವರು ಬರೀತಾರೆ, ಸಿ ಸಿ ಎಫ್ ಅವರು ಬರೀತಾರೆ, ಡಿ ಸಿ ಎಫ್ ಅವರು ಬರೀತಾರೆ. ಆ ವರದಿಯನ್ನ ಇವರು ಸೈನ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಸರ್ಕಾರಗಳು ಏನು ಬರೆದಿದ್ದೇವೆ ಅಂತ ಅಟ್ಲೀಸ್ಟ್ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ವರದಿಯನ್ನು ತರಿಸ್ಕೊಂಡು ಅದನ್ನು ಓದಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಚರ್ಚೆ ಮಾಡಿ. ಯಾಕಂದ್ರೆ ನಮಗೆ ಗಣಿಗಾರಿಕೆ ಏನು ಇವತ್ತು ಸರ್ಕಾರದ ಏನು ನಾವು ರಾಷ್ಟ್ರೀಕರಣ ಗಣಿಗಾರಿಕೆ ರಾಷ್ಟ್ರೀಕರಣ ಆಗ್ಬೇಕಂತ ಹೇಳಿದ್ದು ನಾವು ಅದು ನಿಜ. ಇವತ್ತಿಗೆ ಅದಕ್ಕೆ ನಾವು ಭದ್ರಿದ್ದೇವೆ. ಇವತ್ತೇನು ಖಾಸಗಿಯಲ್ಲಿದ್ದಾವೆ ಅವನ್ನೆಲ್ಲ ರಾಷ್ಟ್ರೀಕರಣ ಮಾಡಲಿಕ್ಕೆ ನಮ್ಮದು ಒಪ್ಪಿಗೆ ಇದೆ. ಆದರೆ ಜೊತೆಗೆ ಇವತ್ತು ರಾಮನಮಲೈ ಪ್ರದೇಶದಲ್ಲಿ ಅಲ್ಲಲ್ಲಿ ಬಗದು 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 ಏನ ಪ್ರಕೃತಿ ಮಾತೆ ಮೇಲೆ ಅತ್ಯಾಚಾರ ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ಏನು ಚೀರಿದ್ದಾರೆ ಆ ಜಾಗಗಳು ಕೂಡ ಇನ್ನೂ ಖಾಲಿ ಇದಾವೆ. ಐನೂರು ಹೆಕ್ಟೇರ್ ಖಾಲಿ ಇದೆ. ಅಲ್ಲಿ ನಾನ್ನೂರು ಹೆಕ್ಟೇರ್ ಈ ಸೈಲ್ನವರಿಗೆ ಏರೇ ಕುದುರೆಮುಖದವರಿಗೆ ಕೊಡ್ಲಿ, ಇನ್ನ ನಲವತ್ತು ಅರವತ್ತು ಹೆಕ್ಟೇರ್ ಸೇಲ್ನವರಿಗೆ ಕೊಡ್ಲಿ, ಇನ್ನ ಜಾಗ ಇದೆ. ಆದ್ರೆ ಅದನ್ನೇನ್ ಮಾಡ್ತಾ ಇದಾರೆ ಇವರು, ಖಾಸಗಿಯವರಿಗೆ ಒಂದು ರೀತಿಯಿಂದ ಎಡೆ ತೆಗೆದಿಟ್ಟಂಗೆ ತೆಗೆದಿಟ್ಟಿದ್ದಾರೆ. ಸರ್ ಈಗ ನಾವು ಈ ಕುಮಾರಸ್ವಾಮಿ ದೇವಸ್ಥಾನದಿಂದ ನಾವು ಏನು ಈ ಕಡೆ ಹಿಂಗೆ ಕೆಳಗಡೆ ಇಳಿತೀವಿ, ಅಲ್ಲಿ ಕೆಳಗಡೆ ಇಳಿತಾ ಅಲ್ಲಿಂದ ನಾವು ಏನು ಎನ್ ಎಮ್ ಡಿ ಸಿ ಅವರೊಂದು ರಸ್ತೆ ಮಾಡ್ಕೊಂಡಿದ್ದಾರೆ. ಆ ರಸ್ತೆಯ ಮಾರ್ಗದ ಮಧ್ಯೆ ಬಂದು ನಾವು ಒಳಗಡೆ ಹೋದ್ರೆ ಅಲ್ಲಿ ಸಾಕಷ್ಟು ಎಂಥ ಫಾರೆಸ್ಟ್ ಇದೆ ಅಂದರೆ ಅದು ಒಂಥರ ಈ ಥರ ಉಬ್ಬು ತಗ್ಗುಗಳಿರ್ತಕ್ಕ, ಏನು ನೀವು ಪಶ್ಚಿಮ ಘಟ್ಟದಲ್ಲಿ ನೀವು ಇವತ್ತು ಈ ಚಿಕ್ಕಮಗಳೂರು ಈ ಕಡೆ ಎಲ್ಲ ಧರ್ಮಸ್ಥಳ ಹೋಗ್ತಾರೆ, ಆ ಥರದ ಘಾಟುಗಳು ಇದಾವೆ. ಅಲ್ಲಿ ಏನಿದೆ ಅಂದ್ರೆ ಸರ್, ಇನ್ನೂ ಒಂದೇನಂದ್ರೆ ಅದು ಬಹಳ ಮೃದುವಾದ ಅರಣ್ಯ, ಮೃದುವಾದ ಮಣ್ಣನ್ನ ಮಣ್ಣನ್ನು ಹೊಂದಿರತಕ್ಕಂಥ ಅರಣ್ಯ ಅದು. ಫಾರೆಸ್ಟ್ ಅಂದ್ರೆ ಇಲ್ಲೇನು ಕೆಬ್ಬಣ ಐತಂದ್ರೆ ಏನು ಗಟ್ಟಿಲ್ಲ ಇಲ್ಲಿ. ಇದು ಹೆಂಗಿದೆ ಒಂಥರ ಮೃದುವಾದ ಇರ್ತಕ್ಕಂಥ ಪ್ರದೇಶ. ಇಲ್ಲಿ ಒಂದು ಸರಿ ಅದನ್ನು ನಾವೇನು ಅದ್ರ ತೆಗಿಯಕ್ಕೆ ಹೋದ್ರೆ ಅದು ಲ್ಯಾಂಡ್ ಸ್ಲೈಡಿಂಗ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಅಲ್ಲಿ ಚಿರತೆಗಳಿದಾವೆ, ಕರಡಿಗಳಿದಾವೆ, ಆಮೇಲೆ ಏಳು ಕಮ್ಮಿ ಜಿಂಕೆಗಳಿದಾವೆ, ನರಿ, ನವಿಲು, ನ ಸಾಕಷ್ಟು ಸರ್. ಈ ಯಾಕಂದ್ರೆ ಅವಕ್ಕೆ ಸಾಕಷ್ಟು ಇಲ್ಲಿ ಆಹಾರ ಸಿಗೋದ್ರಿಂದ ಅವು ಯಾವ ಹೊರಗೆ ಬರ್ತವೆ. ಅವನ್ನ ಅರಣ್ಯ ಇಲಾಖೆಯವರು ಅದನ್ನ ನೋಡಿ ವರದಿ ಮಾಡಿದ್ದಾರೆ. ಅವರು ಬರದೇ ಬಿಟ್ಟಿದ್ದಾರೆ. ಇನ್ನು ಮೇಲೆ ಯಾವುದೇ ಥರದ ನಮ್ಮ ಅರಣ್ಯ ಇಲಾಖೆ ಅರಣ್ಯ ವ್ಯಾಪ್ತಿಯಲ್ಲಿ ಹೊಸದಾಗಿ ಗಣಿಗಾರಿಕೆ ನಾವು ಕೊಡ್ಲಿಕ್ಕೆ ನಾವು ಒಪ್ಪೋದಿಲ್ಲ ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹದಿನ ಎರಡು ಸಾವಿರದ ಹದಿನಾರರಲ್ಲಿ ರಿಪೋರ್ಟ್ ಬರೆದು ಸರ್ಕಾರ ಕೊಟ್ಟಿದ್ದಾರೆ. ಆದ್ರೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಒಂದು ಏನು ಇಲಾಖೆ ಇದೆ ಅದನ್ನ ಕಡೆಗಣಿಸಿ ಇವತ್ತು
ಎಷ್ಟು ಮರಗಳನ್ನ ಕಡಿಬೇಕಾಗತ್ತೆ?
ಸರ್ ಅಲ್ಲಿ ಈಗ ಫಾರೆಸ್ಟ್ ಅವರ ಪ್ರಕಾರ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರು ಗಿಡಗಳನ್ನ ಕಡಿಬೇಕಾಗತ್ತೆ ಅಂತೇಳಿ ವರದಿ ಕೊಟ್ಟಿದ್ದಾರೆ ಸರ್. ಎಕ್ಸಾಕ್ಟ್ ಅಲ್ಲ ಸರ್, ತೊಂಬತ್ತೊಂಬತ್ತು ಸಾವಿರದ ಮುನ್ನೂರು ಹೆಸರಿಗೆ ಮಾತ್ರ ಇರ್ತದೆ, ಅದ್ರ ಮೇಲೆ ಮತ್ತೆ ಇಪ್ಪತ್ತು ಪರ್ಸೆಂಟ್ ಇರ್ತದೆ. ಅದೆಲ್ಲಿ ಕಣ್ಣಿಗೆ ಕಾಣಲ್ಲ, ಯಾಕಂದ್ರೆ ಫಾರೆಸ್ಟ್ ಇದ್ದಾಗ ಮಾತ್ರ ಅಷ್ಟು ಕಡಿತಾರೆ, ಫಾರೆಸ್ಟ್ನ ಡ್ಯೂಟಿಯಿಂದ ಬಂದ ಮೇಲೆ ರಾತ್ರಿ ಹೊತ್ತು ಕಡಿತಾರೆ. ಇದು ಹೆಚ್ಚು ಕಡಿಮೆ ಒಂದು ಲಕ್ಷದ ನಲವತ್ತು ಸಾವಿರ, ಒಂದೂವರೆ ಲಕ್ಷದ ಮಟ್ಟ ಹೋಗುತ್ತೆ ಸರ್. ಇವತ್ತು ಅದೇ ಕೆ ಎಮ್ ಆರ್ ಸಿ ದುಡ್ಡಲ್ಲಿ ನೂರು ನೂರೈವತ್ತು ಕೋಟಿ ರೂಪಾಯಿ ದುಡ್ಡಲ್ಲಿ ಇವತ್ತು ಎರಡು ಎರಡೂವರೆ ಲಕ್ಷ ಗಿಡಗಳು ಹಾಕ್ತಾ ಇದ್ದಾರೆ. ಒಂದು ಕಡೆ ಗಿಡಗಳು ಹಾಕೋದು, ಒಂದು ಕಡೆ ಸರ್ಕಾರ ಅದನ್ನ ಕಡೆ ಕೊಡೋದು. ಇದು ಯಾವ ನ್ಯಾಯ ಸರ್? ಕುರಿನ ಸಾಕೋದವ್ರೆ ಕಡೆಯವ್ರೆ ಅಂದ್ರೆ ಏನು ಇಲ್ಲಿ ಏನು ಪ್ರಜಾಪ್ರಭುತ್ವನ ಏನಿದು? ಯಾಕಂದ್ರೆ ನಾವು ಪ್ರಜಾಪ್ರಭುತ್ವ ಅಡಿಯಲ್ಲಿ ಬದುಕ್ತೀವಿ ಅಂದಾಗ ಈ ಜನರ ಭಾಗದ ಅಭಿಪ್ರಾಯ ಕೇಳಬೇಕು. ನಮ್ಮ ಜೀವಗಳನ್ನಾದರೂ ಕೊಟ್ಟಾದರೂ ನಾವು ಈ ಅರಣ್ಯನ ಉಳಿಸ್ಕೊಳ್ತೀವಿ. ಅದು ಏನು ಬರುತ್ತೆ ನಾವೆಲ್ಲದಕ್ಕೂ ಸಿದ್ಧ.
ಎಲ್ಲ ಕಡೆನೂ ಅರಣ್ಯ ಪ್ರದೇಶನೇ ಇದೆ. ಒಟ್ಟಾರೆ ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ಸೊ ಇಲ್ಲಿ ಸಂಡೂರು ಏನು ಅರಣ್ಯ ಪ್ರದೇಶ ಅಂತ ಇದೆಯಲ್ಲ, ಸುಮಾರು ಮೂವತ್ತು ಸಾವಿರ ಹೆಕ್ಟೇರಷ್ಟು ಅರಣ್ಯ ಭೂಮಿ ಇದೆ. ಅದರಲ್ಲಿ ಈಗ ಸುಮಾರು ಹತ್ತು ಸಾವಿರ ಹೆಕ್ಟೇರ್ ಭೂಮಿಯಷ್ಟು ಅರಣ್ಯ ಭೂಮಿಯಷ್ಟು ಗಣಿಗಾರಿಕೆಯನ್ನು ಗಣಿಗಾರಿಕೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈಗ ಈಗಾಗಲೇ ಈ ಅಕ್ರಮ ಗಣಿಗಾರಿಕೆ ಆಯಿತು, ಇದ್ರ ಬಗ್ಗೆ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಈಗ ನಮ್ಮ ಏನು ಉದ್ದೇಶ ಏನಪ್ಪ ಅಂದರೆ, ಇವರು ಈ ಥರ ಗಣಿಗಾರಿಕೆ ಈಗ ಹತ್ತು ಸಾವಿರ ಹೆಕ್ಟೇರ್ ಕೊಟ್ಟಿದ್ರೆ ಮತ್ತೆ ಈಗ ಮತ್ತೆ ಕೊಡ್ತಾ ಇದ್ದಾರೆ, ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ನನಗೆ ಇದು ಇದು ಅರ್ಥ ಆಗ್ತಾ ಇಲ್ಲ.
ಈ
ಈಗ ಈಗ ದೇವದಾರಿ ಮೈನ್ಸ್ ಇದೆಯಲ್ಲ, ಏನು ಕುದುರೆಮುಖ ಐರನ್ ಅವರು ಮೈನ್ಸ್ ಇದೆಯಲ್ಲ, ಅದಕ್ಕೆ ಗಣಿಗಾರಿಕೆಗೆ ಮೊನ್ನೆ ಮೊನ್ನೆ ಅದಕ್ಕೆ ಸಹಿ ಹಾಕಿದ್ದಾರೆ. ಸೊ ನಾನು ಏನು ಹೇಳೋದಂದ್ರೆ, ಸಹಿ ಹಾಕೋದಂದ್ರೆ ಅವರು ಕುಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗ್ತದೆ. ಸೊ ಇದು ಎಷ್ಟು ಅರಣ್ಯ ಇತ್ತು, ಮತ್ತೆ ಗಣಿಗಾರಿಕೆಯನ್ನು ಕೊಡೋದ್ರಿಂದ ಏನಾಗ್ತದೆ ಅಂತ ಅದ್ರ ಬಗ್ಗೆ ಏನು ಕ ಪರಿಕಲ್ಪನೆ ಇಲ್ಲ. ನಾನು ಏನು ಹೇಳೋದು ಇಷ್ಟಪಡೋದಂದ್ರೆ, ಈಗ ಗಣಿಗಾರಿಕೆಯಿಂದ ಅವ್ರಿಗೆ ಗೊತ್ತಿದೆ ಸಾಕಷ್ಟು ಅರಣ್ಯ ನಾಶ ಆಗಿದೆ, ಅರಣ್ಯ ನಾಶ ಆಗಿದೆ ಅಂತೇಳಿ ಅರಣ್ಯ ಪುನರ್ಚೇತನ ಆಗಿದೆ ಇಲ್ಲ ಅಂತ ಅವರು ಆಲೋಚನೆ ಬೇಡ. ಅವರು ಅವರು ಒಬ್ಬ ಜನಪ್ರತಿನಿಧಿಯಾಗಿ ಬರೀ ಗಣಿಗಾರಿಕೆ ಕೊಟ್ಬಿಡ್ತೀನಿ ಅಂತ ಅಲ್ಲ. ಅದು ಈ ಹಿಂದೆ ಗಣಿಗಾರಿಕೆ ಕೊಟ್ಟಿದಾಗ ಅದೆಷ್ಟು ಹಾಳಾಗಿದೆ, ಅದೆಷ್ಟು ಪುನರ್ಚೇತನ ಆಗಿದೆ, ಅದು ಎಷ್ಟು ಬೆಳೆದಂತ ಬೇಕಲ್ಲ ಜನಗಳಿಗೆ. ಇದು ಕರ ಅರಣ್ಯ ಇಲಾಖೆಯದು ಕೂಡ ವಿರೋಧ ಇದೆ. ಆಮೇಲೆ ಎಲ್ಲ ಜನರು ಈಗ ಏನಪ್ಪ ಅಂದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಈ ಇದು ಪರಿಸರ ಇದು ಅರ ಏನು ಗಣಿಗಾರಿಕೆ ಕೊಟ್ಬಿಟ್ಟು ಗಣಿಗಾರಿಕೆ ಕೊಡೋದ್ರಿಂದ ಎಲ್ಲರಿಗೂ ಗೊತ್ತು ಎಲ್ಲ ನಾಶ ಆಗ್ತದೆ ರೀ. ಭೂಮಿ ನಾಶ ಆಗ್ತದೆ, ಜಲಮೂಲಗಳು ನಾಶ ಆಗ್ತಾ ಇದಾವೆ, ಸಾಯಿಲ್ ನಾಶ ಆಗ್ತದೆ, ಪ್ರಾಣಿ ಪಕ್ಷಿಗಳು ನಾಶ ನಾಶ ಆಗ್ತಾ ಇದಾವೆ. ಇದ್ರ ಬಗ್ಗೆ ಕಲ್ಪನೆಗಳು ಇಲ್ಲ ಅವರಿಗೆ. ಸೊ ಆ ಕಲ್ಪನೆಗಳು ಏನಿಲ್ಲ, ಏನು ಸುಮ್ಮನೆ ಅಭಿವೃದ್ಧಿ, ಏ ಅಭಿವೃದ್ಧಿ ಅಭಿವೃದ್ಧಿ, ಏನ್ ಅಭಿವೃದ್ಧಿ? ಏನು ರೋಡ್ ಮಾಡೋದ್ರಿಂದ ಅಭಿವೃದ್ಧಿನ, ಮನೆ ಕಟ್ಟೋದ್ರಿಂದ ಅಭಿವೃದ್ಧಿನ? ಸಮತೋಲನ ಬೇಕಲ್ಲ, ಬ್ಯಾಲೆನ್ಸ್ ಅಂತೂ ಬೇಕಲ್ಲ. ಆ ಬ್ಯಾಲೆನ್ಸ್ ಬಗ್ಗೆ ಏನು ಚಿಂತನೆ ಇಲ್ಲ.
ಒಟ್ಟಾರೆ ಎಷ್ಟು ಮರ ಕಡಿತಾ ಇದ್ದಾರೆ ಸರ್ ಇಲ್ಲಿ?
ಸೊ ಈಗ ಲೆಕ್ಕ ಹಾಕಿದ್ರೆ ಸುಮಾರು ಒಂದು ಲಕ್ಷ ಮರಗಳನ್ನ ಕಡಿತಾ ಇದ್ದಾರೆ. ಸ್ವಲ್ಪ ನಾನು ಅದ್ರ ಬಗ್ಗೆ ಹಿನ್ನೆಲೆ ಹೇಳ್ಬೇಕಂದ್ರೆ ಬರೀ ಮರ ಕಡಿತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತದೆ. ಅದನ್ನ ನಾವು ಒಳ ಒಕ್ಕು ನೋಡ್ಬೇಕಾಗ್ತದೆ. ಫಾರೆಸ್ಟ್ ಇಲಾಖೆ ಆಗಿರ್ಬೋದು, ಸರ್ಕಾರ ಇಲಾಖೆ ಆಗಿರ್ಬೋದು, ಮರಗಳು ಕಡಿಬೇಕಂದ್ರೆ ಅವು ಯಾವ ಮರಗಳು, ಎಂತ ಮರಗಳವು, ಏನು ಅಲ್ಲಿ ಗಂಧದ ಮರ ಇದಾವ, ಒನ್ನೆ ಮರ ಇದಾವ, ಅದ್ರ ಬಗ್ಗೆ ಏನೂ ಇಲ್ಲ. ಇಂಥ ಮರಗಳು ದೊಡ್ಡ ಮರಗಳು ಅಂತ ಬರ್ತವೆ, ಕುರುಚಲು ಮರಗಳು ಅಂತ ಬರ್ತವೆ. ಅವಕಾಶ ಕೊಡಬೇಕಾದ್ರೆ ಎಂಥವು ಕೊಡಬೇಕು ಅಂದ್ರೆ ಇಲ್ಲಿ ಏನು ದೊಡ್ಡ ಮರಗಳು ಇಲ್ಲ, ಗಂಧದ ಮರಗಳು ಇಲ್ಲ, ಔಷಧಿ ಮರಗಳು ಇಲ್ಲ, ಬರೀ ಕುರುಚಲು ಗಿಡಗಳು, ಸಣ್ಣ ಸಣ್ಣ ಗಿಡಗಳು ಅಂದಾಗ ಮಾತ್ರ ಕಾನೂನಲ್ಲಿ ಅವಕಾಶ ಇದೆ. ಅದನ್ನು ಮರಿಮಾಚಿಬಿಟ್ಟಿರ್ತಾರೆ ಅಷ್ಟೇ. ಮರ ಕಡಿತೀವಿ ಮರ ಕಡಿತೀವಿ ಅಂತ ಹೇಳ್ತಾರೆ. ಈಗ ತೊಂಬತ್ತೊಂಬತ್ತು ಸಾವಿರ ಮರ ಕಡಿದು ಈ ಈ ಮರನ ಅಥವಾ ಬೇರೆ ಕಡೆ ನಾವು ಬೇರೆ ಕಡೆ ನಾವು ಅದನ್ನ ಹಾಕ್ತೀವಿ. ಈಗ ಯಾರು ಅದು ಕಡಿತಾರೆ ಅಥವಾ ಗಣಿಗಾರಿಕೆಗೆ ಅವಕಾಶ ಸಿಗ್ತದಲ್ಲ, ಅವ್ರೇನು ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಆ ಅಷ್ಟೇ ಮರಗಳನ್ನ ಬೇರೆ ಕಡೆ ಹಾಕ್ತಾರೆ. ಬೇರೆ ಕಡೆ ಅಂದ್ರೆ ಸಪೋಸ್ ಇಲ್ಲೇ ಅಲ್ಲ, ಸಪೋಸ್ ಗಣಿಗಾರಿಕೆಲ್ಲ ಇಲ್ಲಿ ಸುತ್ತಮುತ್ತ ಹಾಳಾಗಿದಲ್ಲ, ಇಲ್ಲಿ ಹಾಕ್ಬೇಕಲ್ಲ ಮರಗಳು, ಹಾಕಲ್ಲ, ಎಲ್ಲೋ ಬೇರೆ ಬೇರೆ ಕಡೆ ಚಿತ್ರದುರ್ಗ, ಬೀದರು, ಗುಲ್ಬರ್ಗೋ. ಸೊ ಅದೇನಂದ್ರೆ ಕಾಂಪನ್ಸೇಟ್ ಅಷ್ಟೇ ಅವ್ರಿಗೆ, ಬೇರೆ ಇಲ್ಲ. ಆಮೇಲೆ ಇನ್ನೊಂದು ಇನ್ನೊಂದು ಬಹಳ ನಾವು ಆಲೋಚನೆ ಮಾಡೋ ವಿಷಯ ಏನಪ್ಪಾ ಅಂದ್ರೆ ಪ್ರಾಣಿಗಳು ಇದಾವೆ ರೀ. ಈಗ ತೊಂಬತ್ತೊಂಬತ್ತು ಸಾವಿರ ಗಿಡದ ಹತ್ರ ಪ್ರಾಣಿಗಳು ಇದಾವೆ. ಆ ಜಿಂಕೆ, ನರಿ, ಕರಡಿ, ಬೇರೆ ಬೇರೆ ಇದಾವೆ ಪ್ರಾಣಿಗಳೆಲ್ಲ ಇದಾವೆ, ಜೀವರಾಶಿಗಳು ಇದಾವೆ.
ಪ್ರಾಣಿ ಇದೆ.
ಅವು ಎಲ್ಲಿಗೆ ಹೋಗ್ಬೇಕು? ಅವು ರೈಟ್ಸ್ ಏನು? ಈಗ ಅಲ್ಲಿ ಹೋಗಿದ್ದು ಮರಗೆ ಹಾಕ್ಬಿಡ್ತೀರಿ ನೀವು, ಬಟ್ ಇಲ್ಲಿದ್ದ ಅಲ್ಲಿಗೆ ಎಲ್ಲಿ ಹೋಗಕ್ಕಾಗ್ತದೆ? ಅವು ಸತ್ತೋಗ್ಬಿಡ್ತಾವಲ್ಲ. ಸೊ ಇದ್ರ ಬಗ್ಗೆ ಪರಿಕಲ್ಪನೆ ಯಾರಿಗಿದೆ?
ಇಪ್ಪತ್ತೈದು ಸಾವಿರ ಪ್ರಾಣಿಗಳನ್ನ ಹೇಗೆ ಕಾಂಪನ್ಸೇಟ್ ಮಾಡ್ತಾರೆ ಅಂತ ಹೇಳಿ ಸರ್ಕಾರ.
ಸರ್ಕಾರ ಅದ್ರ ಬಗ್ಗೆ ಎಲ್ಲಿಲ್ಲ, ಚಕರನೇ ಎತ್ತಿಲ್ಲ. ಏನ್ ಮಾಡ್ಬೇಕು ಅಂತ ಹೇಳಿ ಹೇಳಿ ಎಲ್ಲಿ ಹೇಳಿಲ್ಲ, ಅದು ಉಲ್ಲೇಖಿಸಿಲ್ಲ. ಇವತ್ತುವರೆಗೆ ಅದ್ರ ಬಗ್ಗೆ ಉಲ್ಲೇಖಿಸಿಲ್ಲ. ಅದು ಉಲ್ಲೇಖ ಮಾಡಿದ್ರೆ ಮತ್ತೆ ಅದು ಚರ್ಚೆಗೆ ಆಸ್ಪದ ಆಗ್ತಿತ್ತು, ಸಾರ್ವಜನಿಕದಲ್ಲಿ ಚರ್ಚೆ ಆಗ್ತಿತ್ತು. ಅವ್ರು ಏನು ಹೇಳ್ಬಿಡ್ತಾರೆ, ಮರಗಳನ್ನು ಕಡಿತೀವಿ, ಆ ಮರ ಕಾಂಪನ್ಸೇಟ್ ಬೇರೆ ಕಡೆ ಹಾಕ್ತೀವಿ ಅಂತ ಹೇಳ್ತಾರೆ ಹೊರತು, ಸೊ ಅಲ್ಲಿ ಇರುವಂಥ ಬೇರೆ ಬೇರೆ ಪ್ರಾಣಿಗಳು, ಪಕ್ಷಿಗಳು, ಪ್ರಭೇದಗಳು, ಅವು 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 ಅವ್ರ ಜೀವನ ಹೆಂಗೆ ಕಡಿದ್ಮೇಲೆ. ಸೊ ಇದ್ರ ಬಗ್ಗೆ ಎಲ್ಲಿ ಸರ್ಕಾರ ಕೂಡ ಆಗಲಿ, ಎಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಇದ್ರ ಬಗ್ಗೆ ಚರ್ಚೆ ಆಗಲೇಬೇಕು. ಸೊ ಇನ್ನೊಂದು ಏನಪ್ಪ ಅಂದರೆ, ಕೆ ಈಗ ಕೆಲವು ಈ ಕೆಲವೊಂದು ಮರಗಳು, ಎಂಥ ಮರಗಳು ಇದಾವಪ್ಪ ಅಂದರೆ, ಆ ಮರದ ಒಂದು ಸಿಪ್ಪೆ ತೆಗೆದು ಈ ಜೇಂಟ್ ಪೇನ್ ಇದು ಮಾಡಿದ್ರೆ ಅದು ಗಾಯ ಅವಶ ಆಗ್ತದೆ. ಸೊ ಅಂಥ ಮರಗಳು ಕೂಡ ಇಲ್ಲಿದ್ದಾವೆ. ಅದ್ರ ಬಗ್ಗೆ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಯಾರು ಹೇಳ್ತಾ ಇಲ್ಲ, ಬರೀ ಮರಗಳು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು ಏನಪ್ಪ ಅಂದ್ರೆ ನೀಲಕುರುಂಜಿ ಅಂತೇಳಿ, ನೀಲಕುರುಂಜಿ ಅಂತೇಳಿ ಸುಮಾರು ಹನ್ನೆರಡು ವರ್ಷಕ್ಕೆ ಒಮ್ಮೆ ಬಿಡುವಂಥ ಒಂದು ಸಣ್ಣ ಗಿಡ ಅದು. ಸೊ ಈ ಭಾಗದಲ್ಲಿ ಸಾಕಷ್ಟು ಇದಾವೆ. ಈಗೇನ ಮತ್ತೆ ಗಣಿಗಾರಿಕೆಯನ್ನ ಕೊಟ್ರೆ ಆ ಒಂದು ಇದು ಗಿಡ ನಾಶ ಆಗ್ತದೆ. ಸೊ ಇದ್ರ ಬಗ್ಗೆ ಕೂಡ ಎಲ್ಲಿ ಇಲ್ಲ. ಇದು ಜಸ್ಟ್ ಕುಮಾರಸ್ವಾಮಿ ದೇವಸ್ಥಾನ ಇದೆಯಲ್ಲ, ವಿತಿನ್ ತ್ರೀ ಕಿಲೋಮೀಟರ್ಸ್ ಒಳಗಡೆ ದೇವದಾರಿ ಅಂತಾರೆ, ಅದರಲ್ಲಿ ಈ ಕುದುರೆ ಮುಖದವರಿಗೆ ಗಣಿಗಾರಿಕೆಗೆ ಅವಕಾಶವನ್ನು ಸರ್ಕಾರದವರು ಕೊಡ್ತಾ ಇದ್ದಾರೆ. Very nearest to the temple. ಈಗ ಟೆಂಪಲ್ ನಾವು ಹೇಳಬೇಕಂದ್ರೆ ಇದು ಇತಿಹಾಸ ಪ್ರಸಿದ್ಧವಾದಂಥ ಟೆಂಪಲ್, ಇದು ಕುಮಾರಸ್ವಾಮಿ ದೇವಸ್ಥಾನ. ಇದು ಆರನೇ ಮತ್ತು ಏಳನೇ ಶತಮಾನದಲ್ಲಿ ಇದ್ದಂಥ ಒಂದು ದೇವಸ್ಥಾನ. ಅಂದರೆ ಚಾಲುಕ್ಯರು, ರಾಷ್ಟ್ರಕೂಟರು ಇದನ್ನ ನಿರ್ಮಾಣ ಮಾಡಿದ್ರು ಅಂತೇಳಿ ಇದೆ. ಆಮೇಲೆ ಬರೇ ಇದು ಇತಿಹಾಸ ಅಲ್ಲ, ಪುರಾಣದಲ್ಲಿ, ಸ್ಕಂದ ಪುರಾಣದಲ್ಲಿ ಕೂಡ ಕುಮಾರಸ್ವಾಮಿ ದೇವಸ್ಥಾನದ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ ಬಹಳಷ್ಟು ಉಲ್ಲೇಖ ಇದೆ. ಸೊ ಬರೇ ಕುಮಾರಸ್ವಾಮಿ ದೇವಸ್ಥಾನ ಅಲ್ಲ, ಕುಮಾರಸ್ವಾಮಿ ಬೆಟ್ಟ. ಕುಮಾರಸ್ವಾಮಿ ಬೆಟ್ಟ ಅಂದ್ರೆ ಅಲ್ಲಿ ಹರಿಶಂಕರ ಇದೆ, ನೌಲ್ಸ್ವಾಮಿ ಇದೆ, ಭೀಮತೀರ್ಥ ಇದೆ, ಭೈರವ ತೀರ್ಥ ಇದೆ, ಜಲಮೂಲಗಳು ಇದಾವೆ. ವಿತಿನ್ ತ್ರೀ ಕಿಲೋಮೀಟರ್ಸ್ ಒಳಗೆ ಸಾಕಷ್ಟು ನೀರಿನ ಬುಗ್ಗೆಗಳು ಇದಾವೆ, ಥಿಕ್ ಫಾರೆಸ್ಟ್ ಇದೆ. ಇಂಥ ಒಂದು ಜಾಗದಲ್ಲಿ ಮತ್ತೆ ಗಣಿಗಾರಿಕೆಯನ್ನ ಈಗಾಗಲೇ ಸಾಕಷ್ಟು ಕೊಟ್ಟಿದ್ದಾರೆ, ಆ ಸುತ್ತಮುತ್ತ ಗಣಿಗಾರಿಕೆ ಕೊಟ್ಟಿದ್ದಾರೆ. ಮತ್ತೆ ಅಗೇನ್ ಇದು ಕೊಡ್ತಾ ಇರೋದು ನೋಡ್ತಾ ಇದ್ರೆ ಇದೊಂದು ದುರದೃಷ್ಟವಾದ ಸಂಗತಿ.